ಹಾಯ್, ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Career Booster Kannada YouTube ಚಾನಲನ್ನು. ಸ್ನೇಹಿತರೆ, ಯಾರೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿದ್ದೀರಾ ತಮಗೆಲ್ಲ ಈ ನಮ್ಮ ಚಾನಲ್ ಮೂಲಕ GPSTR ಮತ್ತು PSTR ಶಿಕ್ಷಕ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ಪಠ್ಯಕ್ರಮ ಆಧಾರಿತ 7ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿಯನ್ನು ಬಿಡುಗಡೆ ಮಾಡಿರುವಂತೆ ತಮಗೆಲ್ಲ ತಯಾರಾಗಲು, ಪರೀಕ್ಷೆಗೆ ತಯಾರಾಗಲು ಒಂದು ಅಧ್ಯಯನ ಸಾಮಗ್ರಿಯನ್ನು ಈ ಚಾನಲ್ ಮೂಲಕ ನೀಡಲಾಗುತ್ತೆ. ಯಾರೆಲ್ಲ GPSTR ಮತ್ತು PSTR ಶಿಕ್ಷಕ ಹುದ್ದೆಗಳಿಗೆ ಅಧ್ಯಯನವನ್ನು ಮಾಡ್ತಾ ಇದ್ದೀರಿ, ತಮಗೆಲ್ಲ ಇದು ಒಂದು ಅತ್ಯುತ್ತಮ ಸಾಧನೆಗೆ ಕೀಲಿಕೈ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ, ಎಲ್ಲ ಪ್ರಶ್ನೆ ಪತ್ರಿಕೆಗಳು ಸಹ ಕರ್ನಾಟಕ ರಾಜ್ಯ ಪಠ್ಯಪುಸ್ತಕಗಳ ಆಧಾರಿತವಾಗಿಯೇ ಇರ್ತವೆ. ಅದರ ಜೊತೆಗೆ ಪ್ರಚಲಿತ ವಿದ್ಯಮಾನಗಳು ಮಾತ್ರ ತಾವು ಹೆಚ್ಚುವರಿಯಾಗಿ ಅಧ್ಯಯನ ಮಾಡುವಂತಹ ಒಂದು ಪಠ್ಯಕ್ರಮವಾಗಿರುತ್ತೆ. ಹಾಗೆಯೇ ಸಮಾಜ ವಿಜ್ಞಾನ, ವಿಜ್ಞಾನ ಮತ್ತು ಗಣಿತ ವಿಷಯಗಳಿಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಮಾಡಿರ್ತಕ್ಕಂತಹ ಪಾಠ ಆಧಾರಿತ ಮೌಲ್ಯಾಂಕನ ಅಂದರೆ LBA, lesson based assessment ಅಂತಕ್ಕಂತಹ ಒಂದು ಪ್ರಶ್ನಾಧಾರಿತ ಸಾಮಗ್ರಿಗಳನ್ನು ಈ ವಿಡಿಯೋ ಮೂಲಕ ತಮಗೆ ಉಣಬಡಿಸಲಾಗುತ್ತೆ. ಸ್ನೇಹಿತರೆ, ಯಾರೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿದ್ದೀರಾ, ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಚಾನಲನ್ನು ವೀಕ್ಷಿಸ್ತಾ ಇದ್ದೀರಾ, ತಾವೆಲ್ಲರೂ ಕೂಡ ತಪ್ಪದೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ತಮ್ಮ ಶಿಕ್ಷಕ ಆಕಾಂಕ್ಷಿ ಮಿತ್ರರು ಯಾರೆಲ್ಲ ಇದ್ದಾರೆ ಅವರಿಗೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳಿ ನಾವು ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇಂದು 7ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿಗಳ ಬಗ್ಗೆ ನಾವು ಇಂದು ಬೆಳಕು ಚೆಲ್ಲೋಣ. ಇಲ್ಲಿ ತಾವು ನೋಡ್ಬೋದು, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಬೆಂಗಳೂರು ವತಿಯಿಂದ ಪಾಠ ಆಧಾರಿತ ಮೌಲ್ಯಮಾಪನಕ್ಕಾಗಿ ಮರುಸಿಂಚನ ಸಾಮಗ್ರಿಯ ಬಳಕೆಯ ಕುರಿತು ಟಿಪ್ಪಣಿಯನ್ನು ಹೊರಡಿಸಲಾಗಿರುತ್ತೆ. ಇಲ್ಲಿ ತಾವು ನೋಡ್ಬೋದು, 6ರಿಂದ 10ನೇ ತರಗತಿಗಳ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗಾಗಿ ಪ್ರತಿ ಪಾಠ ಆಧಾರಿತ ಮೌಲ್ಯಮಾಪನದಲ್ಲಿ ಅಂದರೆ LBA ಒಟ್ಟು 5 ಅಂಕಗಳಿಗೆ ಪಾಠಗಳ ಪ್ರತಿ ಪಾಠದ ಒಂದು ಪಾಠದಿಂದ ಆಯ್ದಂತಹ 5 ಅಂಕಗಳಿಗೆ ಪ್ರಶ್ನೆಗಳನ್ನು ಮೀಸಲಿಡಲಾಗಿರುತ್ತೆ. ಅಂತಹ ಪ್ರತಿ ಪಾಠದಲ್ಲಿ ತಲಾ 1 ಅಂಕದ ಬಹು ಆಯ್ಕೆ ಪ್ರಶ್ನೆಗಳು ಅಂದರೆ MCQ multiple ಕ್ವಶನ್ಸನ್ನು ಈ ಒಂದು ಪಾಠ ಆಧಾರಿತ ಮೌಲ್ಯಮಾಪನದ ಸಾಮಗ್ರಿಯಲ್ಲಿ ಒಂದೆಡೆಗೆ ಕ್ರೋಢೀಕರಿಸಲಾಗಿರುತ್ತೆ. ಸ್ನೇಹಿತರೆ, ತಮಗೆ ಈಗ ಶಿಕ್ಷಕ ಹುದ್ದೆಗೆ ಏನು GPSTR ಆಗಿರ್ಬೋದು ಮತ್ತು PSTR ಆಗಿರ್ಬೋದು, ಅವೆಲ್ಲವೂ ಕೂಡ MCQ ಮಾದರಿಯ ಪ್ರಶ್ನೆಗಳೇ ಆಗಿರ್ತವೆ ಸ್ನೇಹಿತರೆ. ಇದು ನಿಮಗೆಲ್ಲ ತುಂಬ ಸಹಕಾರಿ ಅಂತಲೇ ಹೇಳ್ಬೋದು. ಇಲ್ಲಿ 7ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ಒಟ್ಟು 27 ಪಾಠಗಳ ಒಂದು ಸಮಗ್ರ ಪ್ರಶ್ನೋತ್ತರಗಳ ಸರಮಾಲೆನೇ ಇಲ್ಲಿದೆ. ತಮಗೆ ತಾವು ನೋಡ್ಬೋದು, ಇಲ್ಲಿ ಕ್ರಮ ಸಂಖ್ಯೆ 1 ಅಧ್ಯಾಯ 1ರಲ್ಲಿ ಜಗತ್ತಿನ ಪ್ರಮುಖ ಘಟನೆಗಳು ಅಂಥೇಳಿ ಒಂದು ಅಧ್ಯಾಯ ಇದೆ. ಇದರಲ್ಲಿ ಸಮನ್ವಯಗೊಳಿಸಿದ ಮರುಸಿಂಚನ ಅವಧಿ ಅಂಥೇಳಿ SLP 1 ವಿವಿಧ ಧರ್ಮಗಳು ಅಂಥೇಳಿದೆ. ಹಾಗೆಯೇ ಮಧ್ಯಯುಗದ ಯುರೋಪ್, ನಕ್ಷೆಗಳಲ್ಲಿ ಚಿಹ್ನೆಗಳ ಬಳಕೆ, ಹೀಗೆ ಅನೇಕ ರೀತಿಯ ಅಧ್ಯಾಯಗಳಿಗೆ ಸಂಬಂಧಪಟ್ಟಂತಹ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿಗಳನ್ನು ಇಲ್ಲಿ ನೀಡಲಾಗಿರುತ್ತೆ. ಹಾಗೆಯೇ ನಾವು ಇಲ್ಲಿ ನೋಡ್ಬೋದು, ಪ್ರಥಮವಾಗಿ ಘಟಕ 1 ಜಗತ್ತಿನ ಪ್ರಮುಖ ಘಟನೆಗಳು, ಇಲ್ಲಿ ವಿವಿಧ ಧರ್ಮಗಳು ಅಂತಕ್ಕಂಥ ಒಂದು ಸಬ್ಕ್ಲಾಸನ್ನು ನೀಡಲಾಗಿರುತ್ತೆ. ಪಠ್ಯ ಆಧಾರಿತ ಮರುಸಿಂಚನದ ಪೂರ್ವಾಪೇಕ್ಷಿತ ಕಲಿಕಾ ಫಲಗಳು ಅಂತ ಹೇಳಿರುತ್ತೆ. ಅದರಲ್ಲಿ ಮೊದಲನೇದಾಗಿ ವಿವಿಧ ಧರ್ಮಗಳನ್ನು ಅರಿಯುವವರು ಮತ್ತು ಧರ್ಮಗಳ ಬೋಧನೆಗಳನ್ನು ಹೋಲಿಸುವವರು. ಅಂದರೆ 7ನೇ ತರಗತಿಯ ಘಟಕ 1ರ ಜಗತ್ತಿನ ಪ್ರಮುಖ ಘಟನೆಗಳಲ್ಲಿ ಬರ್ತಕ್ಕಂತಹ ಕಲಿಕಾ ಫಲದಲ್ಲಿ ಧರ್ಮಗಳನ್ನು ಅರಿಯುವುದು ಹಾಗೂ ಧರ್ಮಗಳ ಬೋಧನೆಗಳನ್ನು ಹೋಲಿಸುವ ಒಂದು ಸಾಮರ್ಥ್ಯವನ್ನು ವಿದ್ಯಾರ್ಥಿಗಳು ಹೊಂದ್ತಾರೆ. ಅದರಲ್ಲಿ ಮೊದಲನೇದಾಗಿ ಪ್ರಥಮ ಪ್ರಶ್ನೆ, ಭಗವದ್ಗೀತೆಯು ಯಾವ ಧರ್ಮದ ಒಂದು ಭಾಗವಾಗಿದೆ ಅಂತಕ್ಕಂಥ ಒಂದು MCQ ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿರುತ್ತೆ. ಆಪ್ಷನ್ ಎ ಕ್ರಿಶ್ಚಿಯನ್ ಧರ್ಮ, ಆಪ್ಷನ್ ಬಿ ಹಿಂದೂ ಧರ್ಮ, ಆಪ್ಷನ್ ಸಿ ಜೈನ ಧರ್ಮ, ಆಪ್ಷನ್ ಡಿ ಬೌದ್ಧ ಧರ್ಮ. ತಾವಿಲ್ಲಿ ಉತ್ತರವನ್ನು ಕಮೆಂಟ್ ಮಾಡುವುದರ ಮೂಲಕ ಯಾವುದು ಸರಿಯಾದ ಉತ್ತರ ಅಂತಕ್ಕಂಥದ್ದನ್ನು ತಾವು ಹೇಳ್ಬೋದು. ನಂತರದಲ್ಲಿ ಎರಡನೇ ಪ್ರಶ್ನೆ ಸ್ನೇಹಿತರೆ, ಸಿಖ್ ಧರ್ಮದ ಸ್ಥಾಪಕರು ಯಾರು? ಇಲ್ಲಿ option A Mahatma Gandhi, option B Guru Nanak, option C Ashoka, option D Yesu ಕ್ರಿಸ್ತನು. ಇಲ್ಲಿ 4 ತೆರನಾದ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಪ್ರಶ್ನೆ ಸಂಖ್ಯೆ 2, ಸಿಖ್ ಧರ್ಮದ ಸ್ಥಾಪಕರು ಯಾರು? ಇದರ ಸರಿಯಾದ ಉತ್ತರವನ್ನು ತಾವು ಕಮೆಂಟ್ ಮಾಡುವ ಮೂಲಕ ಉತ್ತರವನ್ನು ಹೇಳ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಈ ಟೋಟಲ್ ಈ ಕೈಪಿಡಿಯನ್ನು ನಾವು ಒಂದು ವಾಟ್ಸಪ್ ಚಾನಲ್ ಮೂಲಕ ತಮಗೆಲ್ಲ ಶೇರ್ ಮಾಡಲಾಗುತ್ತೆ ಸ್ನೇಹಿತರೆ. ಯಾರಿಗೆಲ್ಲ ಈ ಒಂದು PDF ಅನ್ನು ಬೇಕು ಅಂತ ಹೇಳೋರು ಆ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗೋದ್ರ ಮೂಲಕ ಇದನ್ನು ಪಡೆಯಬಹುದು. ಇದರಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಉತ್ತರಗಳನ್ನು ಸಹ ನೀಡಲಾಗಿರುತ್ತೆ ಸ್ನೇಹಿತರೆ. ಈ ವಿಡಿಯೋನ ಯಾರೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿದ್ದೀರಾ, ಕೊನೆ ತನಕ ಮಿಸ್ ಮಾಡದೆ ನೋಡಲು ವಿನಂತಿ. ತಾವು ನೋಡ್ಬೋದು, ಮೂರನೇ ಪ್ರಶ್ನೆ, ಮಧ್ಯಮ ಮಾರ್ಗ ಅಥವಾ 8 ಪಟ್ಟು ಮಾರ್ಗದ ತತ್ವವನ್ನು ಇಲ್ಲಿ ಕಲಿಸಲಾಗುತ್ತೆ. ಜೈನ ಧರ್ಮ ಆಪ್ಷನ್ ಎ ಜೈನ ಧರ್ಮ, ಆಪ್ಷನ್ ಬಿ ಬೌದ್ಧ ಧರ್ಮ, ಆಪ್ಷನ್ ಸಿ ಕ್ರಿಶ್ಚಿಯನ್ ಧರ್ಮ, ಆಪ್ಷನ್ ಡಿ ಇಸ್ಲಾಂ ಧರ್ಮ. ಇಲ್ಲಿ 4 ಆಯ್ಕೆಗಳನ್ನ ಕೊಡಲಾಗಿರುತ್ತೆ. ಈ 4 ಆಯ್ಕೆಗಳಲ್ಲಿ ತಮ್ಮ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ಕಮೆಂಟ್ ಮಾಡೋದ್ರ ಮೂಲಕ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳು ಉತ್ತರವನ್ನು ಹೇಳ್ಬೋದು. ನಂತರದಲ್ಲಿ ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಧರ್ಮವು ಭಾರತದಲ್ಲಿ ಹುಟ್ಟಿಕೊಂಡಿತು? ಇದಕ್ಕೆ ಯಾವುದು ಉತ್ತರ ಅಂತ ಹೇಳಿದರೆ ಆಪ್ಷನ್ ಎ ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಧರ್ಮ, ಆಪ್ಷನ್ ಬಿ ಹಿಂದೂ ಧರ್ಮ ಮತ್ತು ಜೈನ ಧರ್ಮ, ಆಪ್ಷನ್ ಸಿ ಕ್ರಿಶ್ಚಿಯನ್ ಧರ್ಮ ಮತ್ತು ಯಹೂದಿ ಧರ್ಮ, ಆಪ್ಷನ್ ಡಿ ಇಸ್ಲಾಂ ಧರ್ಮ ಮತ್ತು ಸಿಖ್ ಧರ್ಮ. ಈ 4 ಆಯ್ಕೆಗಳಲ್ಲಿ ತಮ್ಮ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ತಾವು ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ಈ ಘಟಕದ ಐದನೇ ಮತ್ತು ಕೊನೆಯ ಪ್ರಶ್ನೆ, ವೇದಗಳು ಯಾವ ಧರ್ಮದ ಪ್ರಾಚೀನ ಪವಿತ್ರ ಗ್ರಂಥಗಳಾಗಿವೆ? ಪ್ರಶ್ನೆ 5, ವೇದಗಳು ಯಾವ ಧರ್ಮದ ಪ್ರಾಚೀನ ಪವಿತ್ರ ಗ್ರಂಥಗಳಾಗಿವೆ? ಇಲ್ಲಿ 4 ಆಯ್ಕೆಗಳನ್ನು ನೀಡಲಾಗಿರುತ್ತೆ. ಆಪ್ಷನ್ ಎ ಜೈನ ಧರ್ಮ, ಆಪ್ಷನ್ ಬಿ ಕ್ರಿಶ್ಚಿಯನ್ ಧರ್ಮ, ಆಪ್ಷನ್ ಸಿ ಹಿಂದೂ ಧರ್ಮ, ಆಪ್ಷನ್ ಡಿ ಇಸ್ಲಾಂ ಧರ್ಮ. ತಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡುವುದರ ಮೂಲಕ ಒಬ್ಬರಿಗೊಬ್ಬರು ಪ್ರೋತ್ಸಾಹವನ್ನು ನೀಡಿ ಸ್ನೇಹಿತರೆ. ಹಾಗೆಯೇ ಈ ಮೊದಲನೇ ಘಟಕದ 5 ಪ್ರಶ್ನೆಗಳು ಮುಗಿದವು. ಈಗ ಎರಡನೇ ಘಟಕ. ಎರಡನೇ ಘಟಕದ ಹೆಸರು ಬಂದ್ಬಿಟ್ಟು ಮಧ್ಯಯುಗದ ಯುರೋಪ್. ಇಲ್ಲಿ SLP 2 ಅಂತ ಹೇಳಿದೆ. ನಕ್ಷೆಗಳಲ್ಲಿ ಚಿಹ್ನೆಗಳ ಬಳಕೆಯನ್ನು ಮಾಡಲಾಗುತ್ತೆ. ಪಠ್ಯಾಧಾರಿತ ಪೂರ್ವಾಪೇಕ್ಷಿತ ಕಲಿಕಾ ಫಲಗಳಲ್ಲಿ ವಿದ್ಯಾರ್ಥಿಗಳು ಏನನ್ನು ಗುರುತಿಸ್ತಾರೆ ಅಂತ ಹೇಳಿದರೆ, ನಕ್ಷೆಗಳಲ್ಲಿ ಚಿಹ್ನೆಗಳು, ದಿಕ್ಕುಗಳು, ವಿವಿಧ ಸ್ಥಳಗಳು, ಒಂದು ಸ್ಥಳದ ಹೆಗ್ಗುರುತು, ಭೇಟಿ ನೀಡಿದ ಸ್ಥಳಗಳನ್ನು ಗುರುತಿಸುವುದು ಮತ್ತು ಸ್ಥಾನದ ಆಧಾರದ ಮೇಲೆ ಸೂಚಿಸುವುದು ಹಾಗೂ ಗುರುತಿಸುವ ಒಂದು ಸಾಮರ್ಥ್ಯವನ್ನು ಈ ಘಟಕದ ಮೂಲಕ ವಿದ್ಯಾರ್ಥಿಗಳು ಪಡೆಯುತ್ತಾರೆ. ಹಾಗೆಯೇ ಘಟಕ 2ರ ಮಧ್ಯಯುಗದ ಯುರೋಪ್ಗೆ ಸಂಬಂಧಪಟ್ಟಂತಹ ನಕ್ಷೆಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಸ್ನೇಹಿತರೆ, ನಕ್ಷೆಗಳ ಮೇಲ್ಭಾಗದಲ್ಲಿ ಯಾವ ದಿಕ್ಕನ್ನು ತೋರಿಸಲಾಗುತ್ತೆ?
ನಕ್ಷೆಗಳ ಮೇಲ್ಭಾಗದಲ್ಲಿ ಯಾವ ದಿಕ್ಕನ್ನು ತೋರಿಸಲಾಗುತ್ತೆ? ಇಲ್ಲಿ ನಾಲ್ಕು ಆಯ್ಕೆಗಳಿವೆ: ದಕ್ಷಿಣ, ಪಶ್ಚಿಮ, ಉತ್ತರ ಮತ್ತು ಪೂರ್ವ ಅಂಥೇಳಿ. ಇದಕ್ಕೆ ಸರಿಯಾದ ಉತ್ತರವನ್ನು ತಾವು ಕಮೆಂಟ್ ಮಾಡುವುದರ ಮೂಲಕ ಉತ್ತರವನ್ನು ಹೇಳ್ಬೋದು. ಹಾಗೆಯೇ ಎರಡನೇ ಘಟಕದ ಎರಡನೇ ಪ್ರಶ್ನೆ, ನಕ್ಷೆಯಲ್ಲಿ ಚಿಹ್ನೆಗಳ ಅರ್ಥವನ್ನು ಅರ್ಥ ಮಾಡಿಕೊಳ್ಳಲು ಯಾವ ಉಪಕರಣವು ನಮಗೆ ಸಹಾಯ ಮಾಡುವುದು? ಇಲ್ಲಿ ನಾಲ್ಕು ಆಯ್ಕೆಗಳಿವೆ, ಉತ್ತರ ಆಯ್ಕೆಗಳು: ಎ ಮಾಪಕ, ಬಿ ಲೆಜೆಂಡ್ ಅಥವಾ ಕೀಲಿ, ಆಪ್ಷನ್ ಸಿ ದಿಕ್ಸೂಚಿ ಮತ್ತು ಆಪ್ಷನ್ ಡಿ ಗ್ರಾಫ್. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ತಾವು ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ಮೂರನೇ ಪ್ರಶ್ನೆ, ನಕ್ಷೆಯಲ್ಲಿ ಕೆಂಪು ಶಿಲುಬೆ ಚಿಹ್ನೆಯು ಸಾಮಾನ್ಯವಾಗಿ ಏನನ್ನು ಪ್ರತಿನಿಧಿಸುತ್ತದೆ? ತಾವು ನೋಡ್ಬೋದು, ಮೂರನೇ ಪ್ರಶ್ನೆ, ನಕ್ಷೆಯಲ್ಲಿ ಕೆಂಪು ಶಿಲುಬೆ ಚಿಹ್ನೆಯು ಸಾಮಾನ್ಯವಾಗಿ ಏನನ್ನು ಪ್ರತಿನಿಧಿಸುತ್ತದೆ? ಆಪ್ಷನ್ ಎ ದೇವಾಲಯ, ಆಪ್ಷನ್ ಬಿ ಶಾಲೆ, ಆಪ್ಷನ್ ಸಿ ಪೊಲೀಸ್ ಠಾಣೆ, ಆಪ್ಷನ್ ಡಿ ಆಸ್ಪತ್ರೆ. ನೋಡಿ ಸ್ನೇಹಿತರೆ, ಇದು ನಕ್ಷೆಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಆಗಿರುತ್ತೆ. ಯಾರೆಲ್ಲ ತಾವು ನಕ್ಷೆಯನ್ನು ವೀಕ್ಷಿಸಿರ್ತೀರಿ, ತಮಗೆಲ್ಲ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಈಸಿಯಾಗಿ ಕೊಡಬಹುದು. ತಮ್ಮ ಈ ಮೂರನೇ ಪ್ರಶ್ನೆಗೆ ಆನ್ಸರನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ನಾಲ್ಕನೇ ಪ್ರಶ್ನೆ, ನಕ್ಷೆಯಲ್ಲಿ ಎನ್ ಹೊಂದಿರುವ ಬಾಣವು ಏನನ್ನು ಪ್ರತಿನಿಧಿಸುತ್ತದೆ ಅಂತಕ್ಕಂಥ ಒಂದು ಪ್ರಶ್ನೆ. ಇದಕ್ಕೆ ಆಪ್ಷನ್ ಎ ತಾಪಮಾನ, ಆಪ್ಷನ್ ಬಿ ಸಮಯ, ಆಪ್ಷನ್ ಸಿ ದಿಕ್ಕು ಬ್ರಾಕೆಟ್ ಉತ್ತರ, ಆಪ್ಷನ್ ಡಿ ಮಳೆ. ಇವು ನಾಲ್ಕರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ತಾವು ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ಐದನೇ ಮತ್ತು ಕೊನೆಯ ಪ್ರಶ್ನೆ ಎರಡನೇ ಘಟಕದ್ದು, ನಕ್ಷೆಯಲ್ಲಿ ದಿಕ್ಸೂಚಿ ಗುಲಾಬಿ ಇದಕ್ಕೆ ಸಹಾಯ ಮಾಡುತ್ತದೆ. ಈ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳು: ನದಿಗಳನ್ನು ತೋರಿಸುವುದು, ದೂರವನ್ನು ಅಳೆಯುವುದು, ಹಾಗೆಯೇ ದಿಕ್ಕುಗಳನ್ನು ತೋರಿಸುವುದು, ಮಳೆಯನ್ನು ತೋರಿಸುವುದು. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ತಾವೆಲ್ಲ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೆಯೇ ಘಟಕ 3, ಭಾರತಕ್ಕೆ ಐರೋಪ್ಯರ ಆಗಮನ. ಇದರಲ್ಲಿ SLP 3 ಭಾರತದಲ್ಲಿ ಯುರೋಪಿಯನ್ನರು ಅಂತ ಈ ಒಂದು ಉಪಘಟಕವನ್ನು ಇಲ್ಲಿ ನೀಡಲಾಗಿರುತ್ತೆ. ಇಲ್ಲಿ ಪಠ್ಯಾಧಾರಿತ ಪೂರ್ವಾಪೇಕ್ಷಿತ ಕಲಿಕಾ ಫಲದಲ್ಲಿ ಭಾರತದಲ್ಲಿ ಯುರೋಪಿಯನ್ನರ ಕಾರ್ಯಚಟುವಟಿಕೆಗಳು ಮತ್ತು ಸಮಾಜದ ಮೇಲೆ ಅದರ ಪ್ರಭಾವವನ್ನು ವಿಶ್ಲೇಷಿಸುವ ಕುರಿತು ಪ್ರಶ್ನೆಗಳನ್ನು ರಚಿಸಲಾಗಿದೆ ಸ್ನೇಹಿತರೆ. ಘಟಕ 3 ಭಾರತಕ್ಕೆ ಐರೋಪ್ಯರ ಆಗಮನದಲ್ಲಿ ಭಾರತದಲ್ಲಿ ಯುರೋಪಿಯನ್ನರು.
ಘಟಕ 3ಕ್ಕೆ ಸಂಬಂಧಪಟ್ಟಂತಹ ಮೊದಲನೇ ಪ್ರಶ್ನೆ, ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ ದೇಶ ಯಾವುದು? ನೀವು ನೋಡ್ಬೋದು, ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ ದೇಶ ಯಾವುದು? ಇಲ್ಲಿ 4 ಆಯ್ಕೆಗಳನ್ನು ನೀಡಲಾಗಿದೆ. Option A British, option B Dutch, option C Portuguese, option D French. ನೋಡಿ ಸ್ನೇಹಿತರೆ, ಮೊದಲನೇ ಆಯ್ಕೆ ಬ್ರಿಟಿಷರು, ಎರಡನೇ ಆಯ್ಕೆ ಡಚ್ಚರು, ಮೂರನೇ ಆಯ್ಕೆ ಪೋರ್ಚುಗೀಸರು ಹಾಗೂ ನಾಲ್ಕನೇ ಆಯ್ಕೆ ಫ್ರೆಂಚರು. ತಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ ಸ್ನೇಹಿತರೆ. ಎರಡನೇ ಪ್ರಶ್ನೆ ಬಂದ್ಬಿಟ್ಟು, ಸಮುದ್ರದ ಮೂಲಕ ಭಾರತವನ್ನು ತಲುಪಿದ ಮೊದಲ ಪೋರ್ಚುಗೀಸ್ ಅನ್ವೇಷಕ ಯಾರು? ಮೊದಲನೇ ಆಯ್ಕೆ ಬಾರ್ತಲೋಮಿಯೋ ಡಯಾಸ್, ಎರಡನೇ ಆಯ್ಕೆ ಕ್ರಿಸ್ಟೋಫರ್ ಕೊಲಂಬಸ್, ಮೂರನೇ ಆಯ್ಕೆ ವಾಸ್ಕೋ ಡಿ ಗಾಮ, ನಾಲ್ಕನೇ ಆಯ್ಕೆ ಫರ್ಡಿನಾಂಡ್ ಮೆಗಲಾನ್. ಈ 4 ಆಯ್ಕೆಗಳಲ್ಲಿ ತಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೆಯೇ ಪ್ರಶ್ನೆ 3, ಈ ಕೆಳಗಿನ ಯುರೋಪಿಯನ್ನರು ಪುಲಿಕಾಟ್ನಲ್ಲಿ ತಮ್ಮ ಮೊದಲ ಕೋಟೆಯನ್ನು ನಿರ್ಮಿಸಿದರು. ಈ ಕೆಳಗಿನ ಯಾವ ಯುರೋಪಿಯನ್ನರು ಪುಲಿಕಾಟ್ನಲ್ಲಿ ತಮ್ಮ ಮೊದಲ ಕೋಟೆಯನ್ನು ನಿರ್ಮಿಸಿದರು ಅಂತಕ್ಕಂಥದ್ದು ಪ್ರಶ್ನೆ ಸ್ನೇಹಿತರೆ. ಇದಕ್ಕೆ ಆಪ್ಷನ್ ಎ ಪೋರ್ಚುಗೀಸರು, ಆಪ್ಷನ್ ಬಿ ಬ್ರಿಟಿಷರು, ಆಪ್ಷನ್ ಸಿ ಡಚ್ಚರು, ಆಪ್ಷನ್ ಡಿ ಫ್ರೆಂಚರು. ಈ 4 ಆಯ್ಕೆಗಳಲ್ಲಿ ತಮ್ಮ ಸರಿಯಾದ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೆಯೇ ನಾಲ್ಕನೇ ಪ್ರಶ್ನೆ, ಯಾವ ಯುರೋಪಿಯನ್ ಶಕ್ತಿಯು ಪುದುಚೇರಿಯಲ್ಲಿ ತನ್ನ ಪ್ರಧಾನ ಕಚೇರಿಯನ್ನು ಸ್ಥಾಪಿಸಿತು? ಈ ಉತ್ತರಕ್ಕೆ ತಮ್ಮ ಆಯ್ಕೆಗಳು ಬಂದ್ಬಿಟ್ಟು ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು ಮತ್ತು ಬ್ರಿಟಿಷರು. ಇಲ್ಲಿ 4 ಆಯ್ಕೆಗಳನ್ನು ಕೊಡಲಾಗಿರುತ್ತೆ. ಯಾರೆಲ್ಲ ಈ ಒಂದು ಅಧ್ಯಾಯವನ್ನು ತಾವು ನೋಡಿರ್ತೀರಿ, ಅಧ್ಯಯನ ಮಾಡಿರ್ತೀರಿ, ಅವರಿಗೆಲ್ಲ ಈ ಪ್ರಶ್ನೆಗಳು ತುಂಬ ಸರಳವಾಗಿರುತ್ತವೆ. ಈ ನಾಲ್ಕನೇ ಪ್ರಶ್ನೆಗೆ ತಮ್ಮ ಉತ್ತರವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಸ್ನೇಹಿತರೆ. ಯಾರು ಅತಿ ಹೆಚ್ಚು ಉತ್ತರಗಳನ್ನು ನೀಡ್ತೀರಿ ಅಂತಕ್ಕಂಥದ್ದು ಇಲ್ಲಿಯೇ ತಮ್ಮ ಒಂದು ಮೌಲ್ಯಮಾಪನವನ್ನು ಸಹ ಮಾಡಬಹುದು. ಐದನೇ ಪ್ರಶ್ನೆ, ಪೋರ್ಚುಗೀಸರು ತಮ್ಮ ಪ್ರಮುಖ ನೆಲೆಯನ್ನು ಭಾರತದ ಯಾವ ಪ್ರದೇಶದಲ್ಲಿ ಸ್ಥಾಪಿಸಿದರು? ತಾವು ನೋಡ್ಬೋದು, ಐದನೇ ಮತ್ತು ಕೊನೆಯ ಪ್ರಶ್ನೆ, ಪೋರ್ಚುಗೀಸರು ತಮ್ಮ ಪ್ರಮುಖ ನೆಲೆಯನ್ನು ಭಾರತದ ಯಾವ ಪ್ರದೇಶದಲ್ಲಿ ಸ್ಥಾಪಿಸಿದರು? ನಿಮ್ಮ ಆಯ್ಕೆ: ಆಯ್ಕೆ 1 ಮುಂಬೈ, ಆಯ್ಕೆ 2 ಗೋವಾ, ಆಯ್ಕೆ 3 ಬಂಗಾಳ, ಆಯ್ಕೆ 4 ತಮಿಳುನಾಡು. ಈ 4 ಆಯ್ಕೆಗಳಲ್ಲಿ ತಮ್ಮ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ತಾವು ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ ಸ್ನೇಹಿತರೆ.
ಘಟಕ 4, 18ನೇ ಶತಮಾನದ ಭಾರತ, ಸಾಲಿಯಾನ ಶಕೆ 1707ರಿಂದ 1757. ಇಲ್ಲಿ SLP 4 ಮೊಘಲರು ಮತ್ತು ಮರಾಠರ ಕಾಲದ ಭಾರತವನ್ನು ಇಲ್ಲಿ ಆಯ್ಕೆ ಮಾಡಲಾಗಿರುತ್ತೆ ಸ್ನೇಹಿತರೆ. ಈ ಒಂದು ಪಠ್ಯಾಧಾರಿತ ಪೂರ್ವಾಪೇಕ್ಷಿತ ಕಲಿಕಾ ಫಲದಲ್ಲಿ ಬಂದ್ಬಿಟ್ಟು ಅಭ್ಯರ್ಥಿಗಳು ಅಂದರೆ ವಿದ್ಯಾರ್ಥಿಗಳು ಮೊಘಲರ ಅವನತಿ, ಮರಾಠರ ಪರಮಾಧಿಕಾರದ ಸ್ಥಾಪನೆಗೆ ಪೂರಕವಾದ ಅಂಶಗಳನ್ನು ಪಟ್ಟಿ ಮಾಡುತ್ತಾ ಹಾಗೂ ಶಿವಾಜಿಯ ಸಾಧನೆಗಳನ್ನು ಮೆಚ್ಚಿಸ್ತಕ್ಕಂಥ ಒಂದು ಕಲಿಕಾ ಫಲವನ್ನು ಇಲ್ಲಿ ಆ್ಯಡ್ ಮಾಡಲಾಗಿದೆ. ನಾಲ್ಕನೇ ಘಟಕಕ್ಕೆ ಸಂಬಂಧಪಟ್ಟಂತಹ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಸ್ನೇಹಿತರೆ, 1707ರಲ್ಲಿ ಯಾವ ಮೊಘಲ್ ಚಕ್ರವರ್ತಿಯ ಮರಣವು ಮೊಘಲ್ ಸಾಮ್ರಾಜ್ಯದ ಅವನತಿಯ ಆರಂಭವನ್ನು ಸೂಚಿಸಿತು? ಪ್ರಶ್ನೆ ಇನ್ನೊಂದ್ಸರಿ, 1707ರಲ್ಲಿ ಯಾವ ಮೊಘಲ್ ಚಕ್ರವರ್ತಿಯ ಮರಣವು ಮೊಘಲ್ ಸಾಮ್ರಾಜ್ಯದ ಅವನತಿಯ ಆರಂಭವನ್ನು ಸೂಚಿಸುತ್ತದೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಈ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳು. ಮೊದಲನೇ ಆಯ್ಕೆ ಅಕ್ಬರ್, ಎರಡನೇ ಆಯ್ಕೆ ಶಹಜಹಾನ್, ಮೂರನೇ ಆಯ್ಕೆ ಔರಂಗಜೇಬ್, ನಾಲ್ಕನೇ ಮತ್ತು ಕೊನೆಯ ಆಯ್ಕೆ ಬಾಬರ್. ಇದರಲ್ಲಿ ತಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಹಾಗೆಯೇ ಎರಡನೇ ಪ್ರಶ್ನೆ, ಛತ್ರಪತಿ ಶಿವಾಜಿ ಯಾವ ಸಾಮ್ರಾಜ್ಯವನ್ನು ಸ್ಥಾಪಿಸಿದನೆಂದು ಪ್ರಸಿದ್ಧನಾಗಿದ್ದಾನೆ? ಛತ್ರಪತಿ ಶಿವಾಜಿ ಯಾವ ಸಾಮ್ರಾಜ್ಯವನ್ನು ಸ್ಥಾಪಿಸಿದನೆಂದು ಪ್ರಸಿದ್ಧನಾಗಿದ್ದಾನೆ? ಇದಕ್ಕೆ ಮೊದಲನೇ ಆಯ್ಕೆ ದೆಹಲಿ ಸುಲ್ತಾನರು, ಎರಡನೆಯದು ಮರಾಠ ಸಾಮ್ರಾಜ್ಯ, ಮೂರನೆಯದು ವಿಜಯನಗರ ಸಾಮ್ರಾಜ್ಯ ಮತ್ತು ನಾಲ್ಕನೇದು ಮೊಘಲ್ ಸಾಮ್ರಾಜ್ಯ. ಈ ನಾಲ್ಕು ಆಯ್ಕೆಗಳಲ್ಲಿ ತಮ್ಮ ಸರಿಯಾದ ಉತ್ತರ ಯಾವುದು ಅನ್ನೋದನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗೆಯೇ ಮೂರನೇ ಪ್ರಶ್ನೆ, ಶಿವಾಜಿ ಬಳಸಿದ ಪ್ರಮುಖ ಮಿಲಿಟರಿ ತಂತ್ರ ಯಾವುದು? ಶಿವಾಜಿ ಬಳಸಿದ ಪ್ರಮುಖ ಮಿಲಿಟರಿ ತಂತ್ರ ಯಾವುದು? ನೌಕಾಯುದ್ಧ, ಶಿವಾಜಿ ನೌಕಾಯುದ್ಧವನ್ನು ಬಳಸ್ತಿದ್ರಾ? ಗೊರಿಲ್ಲಾ ಯುದ್ಧ, ಗೊರಿಲ್ಲಾ ಯುದ್ಧವನ್ನು ಬಳಸ್ತಾ ಇದ್ರ ತಂತ್ರವನ್ನು? ಆನೆ ಅಶ್ವದಳ, ಅಶ್ವದಳ ತಂತ್ರವನ್ನು ಬಳಸ್ತಿದ್ರಾ? ಮುತ್ತಿಗೆ ಯುದ್ಧ. ಈ ನಾಲ್ಕು ಆಯ್ಕೆಗಳಲ್ಲಿ ಯಾವ ಒಂದು ತಂತ್ರವನ್ನು ಶಿವಾಜಿ ಬಳಸ್ತಾ ಇದ್ರು ಅಂತಕ್ಕಂಥದ್ದನ್ನು ಕಮೆಂಟ್ ಮಾಡೋದ್ರ ಮೂಲಕ ಸರಿಯಾದ ಉತ್ತರವನ್ನು ತಾವು ಕೊಡಿ ಸ್ನೇಹಿತರೆ. ಹಾಗೆಯೇ ನಾಲ್ಕನೇ ಪ್ರಶ್ನೆ, 1739ರಲ್ಲಿ ಯಾವ ವಿದೇಶಿ ಆಕ್ರಮಣಕಾರನು ದೆಹಲಿಯನ್ನು ಲೂಟಿ ಮಾಡಿ ಮೊಘಲ್ ಸಾಮ್ರಾಜ್ಯವನ್ನು ಮತ್ತಷ್ಟು ದುರ್ಬಲಗೊಳಿಸಿದನು? ನಾಲ್ಕನೇ ಪ್ರಶ್ನೆ, 1739ರಲ್ಲಿ ಯಾವ ವಿದೇಶಿ ಆಕ್ರಮಣಕಾರನು ದೆಹಲಿಯನ್ನು ಲೂಟಿ ಮಾಡಿ ಮೊಘಲ್ ಸಾಮ್ರಾಜ್ಯವನ್ನು ಮತ್ತಷ್ಟು ದುರ್ಬಲಗೊಳಿಸಿದನು?
Nadir Shah, Alexander, Timur, Genghis Khan. ಈ ನಾಲ್ಕು ಆಯ್ಕೆಗಳಲ್ಲಿ ತಮ್ಮ ಸರಿಯಾದ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ಕಮೆಂಟ್ ಮಾಡೋದರ ಮೂಲಕ ತಾವು ತಿಳಿಸಿ ಸ್ನೇಹಿತರೆ. ಐದನೇ ಮತ್ತು ಕೊನೆಯ ಪ್ರಶ್ನೆ, ಧರ್ಮದ ಬಗ್ಗೆ ಶಿವಾಜಿಯ ನೀತಿ ಏನು? ಧರ್ಮಕ್ಕೆ ಸಂಬಂಧಪಟ್ಟಂತಹ ಶಿವಾಜಿಯ ನೀತಿ ಏನಾಗಿತ್ತು ಅಂತಕ್ಕಂಥ ಪ್ರಶ್ನೆ ಇದು ಸ್ನೇಹಿತರೆ. ಇದರಲ್ಲಿ ಆಯ್ಕೆ 1, ಹಿಂದೂ ಧರ್ಮವನ್ನು ಮಾತ್ರ ಉತ್ತೇಜಿಸುವುದು. ಆಯ್ಕೆ ಬಿ, ಇತರ ಧರ್ಮಗಳ ಬಗ್ಗೆ ಅಸಹಿಷ್ಣುತೆ ಹೊಂದಿದ್ದರು. ಆಪ್ಷನ್ ಸಿ, ಎಲ್ಲ ಧರ್ಮಗಳನ್ನು ಗೌರವಿಸುವುದು. ಆಪ್ಷನ್ ಡಿ, ಬಲವಂತದ ಮತಾಂತರ. ನೋಡಿದ್ರಲ್ಲ, ಈ ನಾಲ್ಕು ಆಯ್ಕೆಗಳಲ್ಲಿ ತಮ್ಮ ಸರಿಯಾದ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇಂದಿಗೆ ನಾವು ಈ ಒಂದು ಪ್ರಶ್ನೆ ಸರಣಿಯಲ್ಲಿ ನಾಲ್ಕನೇ ಘಟಕದ ಒಂದು ಪ್ರಶ್ನೆಗಳನ್ನು ನಾವು ನೋಡಿದ್ದೇವೆ. ಯಾರೆಲ್ಲ GPSTR ಮತ್ತು PSTR ಹುದ್ದೆಗೆ ತಯಾರಿಯನ್ನು ಮಾಡ್ತಾಯಿದ್ದೀರಿ, ಈ ಒಂದು ಸರಣಿಯನ್ನು ಮಿಸ್ ಮಾಡದೆ ನೋಡಿ. ಹಾಗೆಯೇ ತಮಗೆ ಈ ಒಂದು ಸಾಮಗ್ರಿ PDFನಲ್ಲಿ ಬೇಕಂತ ಹೇಳಿದರೆ ವಾಟ್ಸಪ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ನೀಡಲಾಗಿರುತ್ತೆ. ಆ ವಾಟ್ಸಪ್ ಲಿಂಕನ್ನು ಜಾಯ್ನ್ ಆಗೋದ್ರ ಮೂಲಕ ತಾವು ಈ ಒಂದು PDFನ್ನು ಪಡಿಬಹುದು. ಈ ಒಂದು ಪ್ರಶ್ನೆ ಪತ್ರಿಕೆಯ ಈ ಸರಣಿಯ ಕೊನೆಯ ಘಟ್ಟದಲ್ಲಿ ಉತ್ತರಗಳನ್ನು ಸಹ ನೀಡಲಾಗುತ್ತೆ. ಯಾರಿಗೆಲ್ಲ ಈ ಒಂದು ಪಠ್ಯಾಧಾರಿತ ಮೌಲ್ಯಾಂಕನ ಸಾಮಗ್ರಿ ಬೇಕು ಅಂತ ಹೇಳಿದರೆ PDF ಸಾಮಗ್ರಿ ವಾಟ್ಸಪ್ ಲಿಂಕನ್ನು ಜಾಯ್ನ್ ಆಗೋದ್ರ ಮೂಲಕ ತಾವು ಪಡಿಬಹುದು. ಹಾಗೆಯೇ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ತಮ್ಮ ಎಲ್ಲ ಸ್ನೇಹಿತರಿಗೂ ಶಿಕ್ಷಕ ಆಕಾಂಕ್ಷಿ ಮಿತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿದ್ದನ್ನು ಮರಿಬೇಡಿ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಮುಂದೆ ಬರ್ತಕ್ಕಂಥ ಎಲ್ಲ ಅಪ್ಡೇಟ್ಸ್ಗಳನ್ನು ತಮಗೆ ನೋಟಿಫಿಕೇಷನ್ ಮೂಲಕ ತಿಳಿಸಲಾಗುತ್ತೆ ಸ್ನೇಹಿತರೆ. ನೋಡಿದರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.